So if you want to ಕನ್ನಡದಲ್ಲಿ ಇವತ್ತು ಮೆಕ್ಕೆಜೋಳಕ್ಕೆ ಸಂಬಂಧಪಟ್ಟಂತೆ ಬೆಲೆ ಕೇಂದ್ರ ಸರ್ಕಾರದವರು ಕೊಡ್ತಾ ಇಲ್ಲ. ಅವರು 2400 ರೂಪಾಯಿ ಫಿಕ್ಸ್ ಮಾಡಿದ್ದಾರೆ. ಆ ಪ್ರಕಾರ ಅವ್ರು ಕೊಡಬೇಕು. ರೈತರಿಗೆ ನಾವು ಸಹಾಯ ಮಾಡಬೇಕು. ಅದಕ್ಕೆ ನಾವು ಒತ್ತಾಯವನ್ನು ಮಾಡಲಿಕ್ಕೆ ಈಗಾಗಲೇ ಒತ್ತಾಯ ಮಾಡಿದ್ದೀವಿ. ಅವರೇನು ಕ್ರಮ ಕೈಗೊಂಡಿಲ್ಲ. ಮತ್ತು ಕೇಂದ್ರ ಸರ್ಕಾರದ ಈಗಾಗಲೇ ನಮಗೆ ಮೇಕೆದಾಟು ಆರ್ಡರ್ ಬಂದಿದೆ. ಈಗೇನಿದ್ರು CWC ತೀರ್ಮಾನ ಆಗಬೇಕು. ಅದ್ರ ಬಗ್ಗೆ ನಾವು ಈಗಾಗಲೇ DPRನ ಮರು DP ಅಂದರೆ ಮಾಡಿಫಿಕೇಷನ್ DPRನ ತಯಾರು ಮಾಡಲಿಕ್ಕೆ ನಾವು ಹೇಳಿದ್ದೇವೆ. ಅದಾದಮೇಲೆ ಏನೇನು ಪೆಂಡಿಂಗ್ ಇದೆ, ಮಹದಾಯಿ ವಿಚಾರ, ಕೃಷ್ಣ ವಿಚಾರ ಎಲ್ಲ ನೋಟಿಫಿಕೇಷನ್ ಆಗಬೇಕು, ಫಾರೆಸ್ಟ್ ಕ್ಲಿಯರೆನ್ಸಸ್ ಆಗಬೇಕು ಮತ್ತು ಎತ್ತಿನೊಳೆದು ಕೂಡ ಫಾರೆಸ್ಟ್ ಕ್ಲಿಯರೆನ್ಸ್ ಆಗಬೇಕು. ಇದನ್ನೆಲ್ಲ ಕೂಡ MPಗಳ ಜವಾಬ್ದಾರಿಯನ್ನು ನಾವು ವಹಿಸಬೇಕಾಗಿದೆ. ಆ ವಿಚಾರ ಕೂಡ ಚರ್ಚೆ ಮಾಡಬೇಕಾಗಿದೆ. ನಾನು ಚೀಫ್ ಮಿನಿಸ್ಟರ್ ಮಾತಾಡಿದ್ದೀವಿ. ಸದ್ಯದಲ್ಲೇ ಆ ವಿಚಾರ ಹೋಗಿ ಚರ್ಚೆ ಮಾಡಲಿಕ್ಕೆ ನಾವು ಹೋಗ್ತೇವೆ.
Any hurdle in Mekedatu issue, sir?
ಕಾಲ್ ಮಾಡಿದ್ದ ಸರ್, ಬನ್ನಿ ಅಂತ ಹೇಳಿ
Sir, any hurdle in Mekedatu issue?
Mekedatu, what is there? There is no, it is the responsibility of the central government, CWC. Nothing in the court. Court has said that there is no powers for us. It is not our job.
Sir, high command ಕರೆದಿದೆಯಾ sir?
Definitely, I'll go to Delhi because see, Delhi is our temple. Delhi is our temple. We have to go there. All of us are without Delhi, nothing can go. Congress party is a party with a big history, and always Delhi will guide us. We may rule here. Ultimately, we have a policy contained to the whatever the policies of the Congress party and the constitution, we have to work by that. So we will go to Delhi whenever they call me and the party leaders, including my chief minister, will.
Any message from High Command?
So if you want to ಕನ್ನಡದಲ್ಲಿ ಇವತ್ತು ಮೆಕ್ಕೆಜೋಳಕ್ಕೆ ಸಂಬಂಧಪಟ್ಟಂತೆ ಬೆಲೆ ಕೇಂದ್ರ ಸರ್ಕಾರದವರು ಕೊಡ್ತಾ ಇಲ್ಲ. ಅವರು 2400 ರೂಪಾಯಿ ಫಿಕ್ಸ್ ಮಾಡಿದ್ದಾರೆ. ಆ ಪ್ರಕಾರ ಅವ್ರು ಕೊಡಬೇಕು. ರೈತರಿಗೆ ನಾವು ಸಹಾಯ ಮಾಡಬೇಕು. ಅದಕ್ಕೆ ನಾವು ಒತ್ತಾಯವನ್ನು ಮಾಡಲಿಕ್ಕೆ ಈಗಾಗಲೇ ಒತ್ತಾಯ ಮಾಡಿದ್ದೀವಿ. ಅವರೇನು ಕ್ರಮ ಕೈಗೊಂಡಿಲ್ಲ. ಮತ್ತು ಕೇಂದ್ರ ಸರ್ಕಾರದ ಈಗಾಗಲೇ ನಮಗೆ ಮೇಕೆದಾಟು ಆರ್ಡರ್ ಬಂದಿದೆ. ಈಗೇನಿದ್ರು CWC ತೀರ್ಮಾನ ಆಗಬೇಕು. ಅದ್ರ ಬಗ್ಗೆ ನಾವು ಈಗಾಗಲೇ DPRನ ಮರು DP ಅಂದರೆ ಮಾಡಿಫಿಕೇಷನ್ DPRನ ತಯಾರು ಮಾಡಲಿಕ್ಕೆ ನಾವು ಹೇಳಿದ್ದೇವೆ. ಅದಾದಮೇಲೆ ಏನೇನು ಪೆಂಡಿಂಗ್ ಇದೆ, ಮಹದಾಯಿ ವಿಚಾರ, ಕೃಷ್ಣ ವಿಚಾರ ಎಲ್ಲ ನೋಟಿಫಿಕೇಷನ್ ಆಗಬೇಕು, ಫಾರೆಸ್ಟ್ ಕ್ಲಿಯರೆನ್ಸಸ್ ಆಗಬೇಕು ಮತ್ತು ಎತ್ತಿನೊಳೆದು ಕೂಡ ಫಾರೆಸ್ಟ್ ಕ್ಲಿಯರೆನ್ಸ್ ಆಗಬೇಕು. ಇದನ್ನೆಲ್ಲ ಕೂಡ MPಗಳ ಜವಾಬ್ದಾರಿಯನ್ನು ನಾವು ವಹಿಸಬೇಕಾಗಿದೆ. ಆ ವಿಚಾರ ಕೂಡ ಚರ್ಚೆ ಮಾಡಬೇಕಾಗಿದೆ. ನಾನು ಚೀಫ್ ಮಿನಿಸ್ಟರ್ ಮಾತಾಡಿದ್ದೀವಿ. ಸದ್ಯದಲ್ಲೇ ಆ ವಿಚಾರ ಹೋಗಿ ಚರ್ಚೆ ಮಾಡಲಿಕ್ಕೆ ನಾವು ಹೋಗ್ತೇವೆ.
Any hurdle in Mekedatu issue, sir?
ಕಾಲ್ ಮಾಡಿದ್ದ ಸರ್, ಬನ್ನಿ ಅಂತ ಹೇಳಿ
Sir, any hurdle in Mekedatu issue?
Mekedatu, what is there? There is no, it is the responsibility of the central government, CWC. Nothing in the court. Court has said that there is no Powers for us, it is not our job.
Sir, high command ಕರೆದಿದೆಯಾ sir?
We definitely, I'll go to Delhi because see, Delhi is our temple. Delhi is our temple. We have to go there. All of us are without Delhi, nothing can go. Congress party is a party with a big history, and always Delhi will guide us. We may rule here. Ultimately, we have a policy contained to the whatever the policies of the Congress party and the constitution, we have to work by that. So we will go to Delhi whenever they call me and the party leaders, including my chief minister, we will.